ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಕಡೆಯಿಂದ ನಿಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ವಾಯ್ಸಲ್ಲಿ ಎನರ್ಜಿ ಇದೆ, ಆದ್ರೆ ಮುಖ ಸೋತೋಗಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನಂದ್ರೆ ಮಂಡ್ಯಾಲಿ ಇದೀವಿ, ಆಯ್ತಾ? ಮಂಡ್ಯ ಅಂದ್ರೆ ನಿಮಗೆ ಗೊತ್ತಿರಬಹುದು, ಇವಾಗ ನಾವು ಸಾಕಷ್ಟು ಅಂದ್ರೆ ಚನ್ನಪಟ್ಟಣ, ರಾಮನಗರ, ಮದ್ದೂರು, ಮಂಡ್ಯ ಈ ತರ ಎಲ್ಲ ನಿಮಗೆ ಕವರ್ ಮಾಡಿ ವಿಡಿಯೋಗಳನ್ನ ಮಾಡಬೇಕು ಅನ್ನೋದು ಪ್ಲಾನು, ಆಯ್ತಾ? ನಿಮಗೆ ಗೊತ್ತಿದೆ, ನನ್ನ ಚಾನಲ್ ಅಲ್ಲಿ ಒಂದು ಸೆಗ್ಮೆಂಟ್ ಬಂದು ಕುಕಿಂಗು. ಎಲ್ಲಿ ಅಂದ್ರೆ ಲೇಡೀಸ್, ನಿಮ್ಗೆ ಯಾರಿಗೆ ಲೇಡೀಸ್ ಅಂತಾನೆ ಇಲ್ಲ, ಲೇಡೀಸು ಜೆಂಟ್ಸು ಯಾರಾದ್ರೂ ಸರಿ ವೆಜ್ ರೆಸಿಪೀಸು, ಇಂಟ್ರೆಸ್ಟಿಂಗ್ ರೆಸಿಪೀಸು ಮಾಡ್ತೀವಿ ಅಂತ ಹೇಳಿದ್ರೆ ನನಗೆ ಇಮೇಲ್ ಮಾಡಿದ್ರೆ roopaprabhakarofficial@gmail.com ಇದಕ್ಕೊಂದು ಮೇಲ್ ಮಾಡಿದ್ರೆ ನನಗೆ ಆ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ನಾವೇ ನಿಮ್ಮ ಮನೆಗೆ ಬರ್ತೀವಿ, ಶೂಟ್ ಮಾಡ್ತೀವಿ, ನೀವು ಮಾಡುವಂಥ ಅಡುಗೆನ ಟೇಸ್ಟ್ ಮಾಡ್ತೀವಿ. ಸೊ ನನ್ನ ಜೊತೆ ನೀವು ನನ್ನ ಚಾನಲಲ್ಲಿ ಕಾಣಿಸ್ಕೋಬಹುದು. ಇದು ಒಂದು ಸೆಗ್ಮೆಂಟ್ ಆದ್ರೆ ಇನ್ನೊಂದು ನಾವು ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತೀವಿ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡೋದು. ಸ್ಪೆಷಲಿ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡಿದಾಗ A to Z visa ಇಂದ ಹಿಡಿದು ಡಾಕ್ಯುಮೆಂಟ್ಸ್ ಏನೇನು ಬೇಕು, ಬಡ್ಜೆಟ್ ಎಷ್ಟು, ಅಲ್ಲಿ ಯಾವ ಅಕಾಮಿಡೇಷನ್ ಬುಕ್ ಮಾಡಬೇಕು, ಏನೇನು ನೋಡಬೇಕು, ಐಟಿನರಿ, ಈ ತರ ಕಂಪ್ಲೀಟ್ A to Z information ಕೊಡೋದು. ಅಂಡ್ ಫುಡ್ ಬ್ಲಾಗಿಂಗು ಗೊತ್ತೇ ಇದೆ ನಿಮಗೆ, ಎಲ್ಲೆಲ್ಲಿ ಏನೇನು ಚೆನ್ನಾಗಿರೋದು ಸಿಗುತ್ತೆ, ಬಡ್ಜೆಟ್ ಫ್ರೆಂಡ್ಲಿ ಇರುತ್ತೆ, ಪಾಕೆಟ್ ಫ್ರೆಂಡ್ಲಿ ಇರುತ್ತೆ, ಜೊತೆನಲ್ಲಿ ಹೈಜೀನ್ ಮೇಂಟೈನ್ ಮಾಡಿರ್ತಾರೆ, ಹೊಸ ಜಾಗಗಳು, ಹೊಸ ರುಚಿಗಳು, ಈ ತರ ಸಾಕಷ್ಟು ವಿಷಯನ ಕವರ್ ಮಾಡ್ತೀನಿ. ಜೊತೆನಲ್ಲಿ ನನ್ನ ಲೈಫ್ ಸ್ಟೈಲು, ವ್ಲಾಗ್ಸ್ ಅಲ್ವಾ. ಸೊ ಇವತ್ತು ಮಂಡ್ಯನಲ್ಲಿ ನಾನು ಹೇಳ್ತಿದ್ದೆ ಆಗ್ಲೇ, ಸುಸ್ತಾಗಿ ಕಾಣಿಸ್ತಾ ಇರೋದು ಯಾಕೆ ಅಂದ್ರೆ ಬಿಸಿಲು, ಧೂಳು ಎಲ್ಲ ಓಡಾಡಿದೀವಿ. ಒಂದು ಸಖತ್ ಇಂಟ್ರೆಸ್ಟಿಂಗ್ ಆಗಿರೋ ಜಾಗ. ಕೆಲವೊಂದ್ಸಲ ಏನಾಗುತ್ತೆ ಗೊತ್ತಾ, ಪ್ಲಾನ್ ಮಾಡ್ಕೊಂಡು ವಿಸಿಟ್ ಮಾಡ್ತೀವಿ. ಕೆಲವೊಂದ್ಸಲ ಈ ಜಾಗ ತೋರಿಸ್ಬೇಕು ಅಂತ ಅನ್ಸ್ಕೊಂಡು ನಾವು ಹೋಗಿಲ್ದೇ ಇದ್ರು ಸಡನ್ ಆಗಿ ನಿಲ್ಲಿಸಿ ಅವ್ರ ಹತ್ರ ಮಾತಾಡಿ ವಿಡಿಯೋ ಮಾಡ್ತೀವಿ. ಸೊ ಅಂಥದ್ದೊಂದು ಜಾಗ ಇವತ್ತು ನಾವು ಹೋಗಿದ್ದಿದ್ದು. ಎನಿವೇಸ್, ಆ ಜಾಗ ಯಾವುದು ಅಂತ ಹೇಳಕ್ಕಿಂತ ಮುಂಚೆ ಫಸ್ಟ್ ನಾನು ಸ್ವಲ್ಪ ಮುಖ ತೊಳ್ಕೊಂಡು ಫ್ರೆಶ್ ಆಗ್ಬಿಡ್ತೀನಿ.
ಏನಂದ್ರೆ ಡೆಡ್ ಸ್ಕಿನ್ ಸೆಲ್ಸು, ಸ್ಟ್ರೆಸ್ಸು ಮತ್ತೆ ಫ್ರೀ ರ್ಯಾಡಿಕಲ್ಸ್ ಇಂದ ನಮ್ಮ ಸ್ಕಿನ್ ಎಲ್ಲ ತುಂಬಾ ಡಲ್ ಆಗೋಗಿರುತ್ತೆ. ಡಲ್ ಸ್ಕಿನ್ ಹೆಲ್ದಿ ಸ್ಕಿನ್ ಆಗೋಕೆ ಒಳ್ಳೆ ಪ್ರಾಡಕ್ಟ್ ನ ಯೂಸ್ ಮಾಡಬೇಕು. ನಾನಿವತ್ತು Himalaya brightening vitamin C orange face wash ನ ಯೂಸ್ ಮಾಡ್ತಾ ಇದ್ದೀನಿ. ಇದು 3 ವೇರಿಯಂಟ್ಸ್ ಅಲ್ಲಿ ಬರುತ್ತೆ, ಆರೆಂಜು, ಬ್ಲೂಬೆರಿ ಮತ್ತೆ ಸ್ಟ್ರಾಬೆರಿ. ಈ ಫೇಸ್ ವಾಶು ನಮ್ಮ ಸ್ಕಿನ್ ಬೇಕಾಗಿರುವಂತಹ ವೈಟಮಿನ್ ಸಿ ಬೂಸ್ಟ್ ನ ಕೊಡುತ್ತೆ. ಇದು ನಮ್ಮ ಸ್ಕಿನ್ ಓವರ್ ಡ್ರೈ ಆಗದೆ ಇರೋ ಹಾಗೆ ಕ್ಲೆನ್ಸ್ ಮಾಡಿ ಸ್ಕಿನ್ ಅನ್ನ ಹೆಲ್ದಿ ಆಗಿಸುತ್ತೆ. ಇದರಲ್ಲಿರುವಂತಹ ನ್ಯಾಚುರಲ್ ಸೆಲ್ಯುಲಾಸ್ ಬೀಡ್ಸು ನಮ್ಮ ಸ್ಕಿನ್ ಅಲ್ಲಿರುವಂತಹ ಡೀಪ್ ಸೀಟೆಡ್ ಇಂಪ್ಯೂರಿಟೀಸ್ ನ ಡೆಲಿಕೇಟ್ ಆಗಿ ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ Himalaya brightening vitamin C face wash parabens and silicones free. ಈಗ ಸ್ವಲ್ಪ ಸ್ವಲ್ಪ ಫೇಸ್ ವಾಶ್ನ ತಗೊಂಡು ಒದ್ದೆ ಆಗಿರುವಂತಹ ನನ್ನ ಮುಖದ ಮೇಲೆ ಹಚ್ಕೊಳ್ತಾ ಇದ್ದೀನಿ. ನೋಡಿ, ಜೆಂಟಲ್ ಆಗಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ಇದನ್ನ ಉಪಯೋಗಿಸಿ.
ನಾನು ಇದನ್ನ ದಿನಕ್ಕೆ 2 ಸಲ ಉಪಯೋಗಿಸ್ತೀನಿ. ನೋಡಿ, ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಮಾಡ್ಕೊಂಡ್ಮೇಲೆ ನೀರಿನಲ್ಲಿ ಮುಖನ ತೊಳ್ಕೊಂಡ್ಬಿಡಿ. ಅಬ್ಬಾ, ಈಗ ಎಷ್ಟು ಆರಾಮಾಗಿದೆ ಅಂದರೆ ನೋಡಿ, ನನ್ನ ಸ್ಕಿನ್ನ ಓವರ್ ಡ್ರೈ ಆಗೋಕ್ಕೆ ಬಿಡದೆ ಇದು ವೈಟಮಿನ್ ಸಿ ಬೂಸ್ಟನ್ನ ಕೊಡುತ್ತೆ. ಈ Himalaya brightening vitamin C face wash Amazon, Flipkart, Nykaa ಹಾಗೆ Himalaya ಅವರ ವೆಬ್ಸೈಟ್ ಮತ್ತು ಆ್ಯಪಲ್ಲಿ ಸಿಗುತ್ತೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡೋದನ್ನ ಮರಿಬೇಡಿ. ಸೊ ನಾನಿವತ್ತು ಯಾವ ಫೇಸ್ ವಾಶ್ ಉಪಯೋಗಿಸಿದೆ ಅಂತ ನೋಡಿದ್ರಿ ಅಲ್ವಾ? ಇವತ್ತು ಎಲ್ಲಿಗೆ ಹೋಗಿದ್ದೆ ಅಂತ ಈಗ ನೋಡಿ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಮಂಡ್ಯ ಇಂದ ಮೈಸೂರಿಗೆ ಹೋಗುವಂತ ಹೈವೇನಲ್ಲಿದ್ದೀನಿ. ಏನಂದ್ರೆ ಮಟ ಮಟ ಮಧ್ಯಾಹ್ನ ಮಸಾಲ್ ಪುರಿ ತಿನ್ನೋಕೆ ನಿಲ್ಸಿದೀವಿ. ಅದು ಹೇಗ್ ನಿಲ್ಲಿಸ್ದೆ ಅಂದ್ರೆ, ಕಾರಲ್ಲಿ ಹಿಂಗ್ ಹೋಗ್ತಾ ನೋಡಿ, ಇವ್ರ್ ಬಂಡಿ ನೋಡಿದ್ವಿ ನಾವು. ಬಂಡಿನಲ್ಲಿ ಫುಲ್ ಸಾಲಾಗಿ ಪುರಿಗಳನ್ನ ಜೋಡಿಸ್ಕೊಂಡ್ಬಿಟ್ಟಿದ್ದಾರೆ ಪಾನಿಪುರಿಗೆ.
ಪಾನಿಪುರಿಗೆ.
ಸೊ ಈ ತರ ಪುರಿಗಳನ್ನ ಜೋಡಿಸ್ಕೊಂಡಿರೋದು ನೋಡಿ, ಅಬ್ಬಾ ಇದೇನಿದು ಮಟ್ ಮಟ್ ಮಧ್ಯಾಹ್ನ ಇಷ್ಟು ಡಿಮ್ಯಾಂಡ್ ಅಲ್ಲಿ ಏನಿರಕ್ ಸಾಧ್ಯ, ನೋಡೋಣ ಅಂತ ಇಳಿದಿದೀವಿ. ಅಫ್ಕೋರ್ಸ್ ಇದುವರೆಗೂ ನಾನಿಲ್ಲಿ ತಿಂದಿಲ್ಲ, ಇವತ್ತೇ ಫಸ್ಟ್ ಪುರಿ ಬಿಸಿಲಲ್ಲಿ ಮಸಾಲ್ ಪುರಿ ಮಟ ಮಟ ಮಧ್ಯಾಹ್ನ ತಿಂತಾ ಇರೋದು. ಹೇಗಿದೆ ಏನು ಎಲ್ಲ ನೋಡೋಣ ಬನ್ನಿ. ಕಮಾನ್ ಸರ್, ನಮಸ್ಕಾರ. ನಮ್ಮ ಹೆಸರು ಮಹದೇವ್.
ಮಹಾದೇವ್.
ಮಹದೇವ್ ಅವರೇ, ಅದೇನ್ ಸಾಮಾನ್ಯ ಮಸಾಲ್ ಪುರಿ ಅಂದ್ರೆ ಸಾಯಂಕಾಲ ಇರುತ್ತಲ್ವಾ, ನೀವ್ ಹೆಂಗ್ ಮಧ್ಯಾಹ್ನ ಓಪನ್ ಮಾಡಿದೀರಾ?
ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅದಕ್ಕೋಸ್ಕರ. ಸ್ಟೂಡೆಂಟ್ಸ್ ಬಿಸ್ನೆಸ್.
ಸ್ಟೂಡೆಂಟ್ಸಿಗೋಸ್ಕರ. ಹೌದಾ, ವೆರಿ ನೈಸ್. ಎಷ್ಟು ವರ್ಷದಿಂದ ಇದ್ದೀರಾ ಮಹಾದೇವ್ ಅವರೇ ಇಲ್ಲಿ?
16-17 ವರ್ಷ.
16-17 ವರ್ಷದಿಂದ. Very nice. ಏನ್ ಟೈಮಿಂಗ್ಸ್ ಇಲ್ಲಿದು?
12 ಗಂಟೆಯಿಂದ 8 ಗಂಟೆ ಆಗ್ಬೋದು, 7 ಗಂಟೆ ಆಗ್ಬೋದು. ಕ್ಲೋಸಿಂಗ್
ಎಷ್ಟು ಬೇಗ ಖಾಲಿ ಆಗುತ್ತೋ ಅಷ್ಟು ಬೇಗ. ಓಕೆ, 12 ಗಂಟೆಗೆ ಓಪನ್ ಮಾಡ್ತೀರಾ? ಆದ್ರೆ ರಜಾ ಯಾವತ್ತಾದ್ರೂ ಇದೆಯಾ?
ಭಾನುವಾರ ಒಂದು
ಭಾನುವಾರ ಒಂದಿನ ಕ್ಲೋಸ್. ಓ, ಕಾಲೇಜ್ ರಜಾ, ಅದಕ್ಕೆ ನೀವು ರಜಾ.
college.
Very nice. ಯಾವ ಕಾಲೇಜ್ ಸರ್ ಇವಾಗ ಇಲ್ಲಿ ಹಿಂದೆ ಇರೋದು?
Stone building women's college, stone building girls college ಪಕ್ಕ women's, stone building women's college.
Okay, ಇದು ಸ್ಟೋನ್ ಬಿಲ್ಡಿಂಗ್ ಕಾಲೇಜು, ಆ ಕಡೆ government women's college ಇದೆ, Government women's college ಇದೆ.
Government women's college.
ಸೊ ಎಲ್ಲ ಹಾಗಿದ್ರೆ ಹೆಣ್ಮಕ್ಳೇ ಜಾಸ್ತಿ ಇಲ್ಲಿ ಬರೋದು, ಅವರೇ ಹೆಣ್ಮಕ್ಳೇ.
ಬಿಸ್ನೆಸ್.
ಓಕೆ, ಸೊ ಹೆಂಗೆ ಸರ್ ಮಧ್ಯಾಹ್ನ ಮಸಾಲೆ ಪುರಿ ಹಾಕ್ಬೇಕು ಅನ್ನಿಸ್ತು ನಿಮಗೆ? ಇಲ್ಲಿ ಸಾಮಾನ್ಯ ಸಿಗಲ್ಲ ಅಂತನಾ?
ಇಲ್ಲೇನು ಇರ್ಲಿಲ್ಲ, ಈಗ ಎಲ್ಲ ಸ್ಟಾರ್ಟ್ ಆಗಿರೋದು. ಮೊದ್ಲು ನಮ್ದು ಒಂದೇ ಅಂಗಡಿ ಇದ್ದಿದ್ದು.
ಹೌದಾ?
5 ರೂಪಾಯಿ ಪ್ಲೇಟ್ ಇಂದಾನು ಮಾರ್ತಾ ಇದ್ವಿ.
5 ರೂಪಾಯಿ ಪ್ಲೇಟ್. ಇವಾಗ ಎಷ್ಟು ಪ್ಲೇಟು?
ಈಗ ಸ್ಟೂಡೆಂಟ್ಸ್ಗೆ ಮಾರ್ಜಿನ್ ಇದೆ, ಹೊರಗಡೆ ಅವ್ರಿಗೆ ಜಾಸ್ತಿ.
ಹಾ, ಹೌದಾ? ಅಂದ್ರೆ ನಮಗ್ ಜಾಸ್ತಿ ಅಂತ ಹೇಳ್ತಾ ಇದಾರೆ ಇವರು.
ಅಲ್ಲ ಹೇಳಿದ್ದು, ಯಾಕೆಂದ್ರೆ ರೆಗ್ಯುಲರ್ ಕಸ್ಟಮರ್.
Correct correct correct. ಸ್ಟೂಡೆಂಟಿಗೆ ಅಂದ್ರೆ ಸ್ವಲ್ಪ ID card ತೋರಿಸ್ರೆ ಕಡಿಮೆ,
ID ಎಲ್ಲ ಸ್ಟೂಡೆಂಟ್, ನಮ್ ಕಾಲೇಜ್ ಸ್ಟೂಡೆಂಟ್ಸ್ ಅಂದ್ರೆ ನಮ್ಗೆ ಗೊತ್ತಾಗುತ್ತಲ್ವಾ, ಅದಕ್ಕೆ ಅವ್ರ ಮಾರ್ಜಿನ್.
ನಿಮಗ್ ಗೊತ್ತಿರುತ್ತೆ. ಹಾ ಹಾ,
ಹೊರಗಡೆ ಅವ್ರಿಗೆ 30 ರೂಪಾಯಿ ಮಾರ್ಜಿನ್.
ಮಾರ್ಜಿನ್ ಅಂದ್ರೆ ಎಷ್ಟು?
ಹೇಳಕ್ ಆಗಲ್ಲ ಮೇಡಮ್, ಯಾಕೆ ಅವರಿಂದ ನಾವು ಜೀವನ ನಡೆಸ್ತಾ ಇರೋದಲ್ಲ ಅದಕ್ಕೆ
ಗೊತ್ತಾಯ್ತು ನನಗೆ, ಮಾಡ್ತೀನಿ ಮಾಡ್ತೀನಿ ನೋಡಿ. Correct correct, very nice. So ಏನೇನ್ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಮೇಡಮ್. ನಮ್ದು ಎರಡೇ, ಪಾನಿಪುರಿ ಮಸಾಲ ಪುರಿ ಎರಡೇ.
ಎರಡೇ. ಬಟ್ ನೀವು ಪಾನಿಪುರಿಗಳು ಜೋಡಿಸಿ ನೋಡಿ ಒಂದೊಂದ್ಸಲ ಹೆಂಗೆ ಅಂತ ಹೇಳಿದ್ರೆ, ನೀವ್ ಆತರ ಜೋಡಿಸಿರ್ಲಿಲ್ಲ ಅಂದ್ರೆ ಇವತ್ತು ನಾನು ನಿಲ್ಸಿ ಇಲ್ಲಿ ಬರ್ತಾ ಇರ್ಲಿಲ್ಲ. ಹಿಂಗ್ ಕಾರಲ್ಲಿ ಹೋಗ್ತಾ ಅದನ್ನ ಜೋಡಿಸಿರೋದನ್ನ ನೋಡಿನೇ ನಿಲ್ಸ್ ಬಂದಿದ್ದ ನಾನು. ಏನ್ ಹಿಂಗ್ ತಟ್ಟೆಗಳು ಜೋಡಿಸ್ಬಿಟ್ಟಿದಾರಲ್ಲ ನೋಡೋಣ ಅಂತ.
ಸಡನ್ ಆಗಿ ಕಾಲೇಜ್ ಬಿಡ್ತಾರಲ್ಲ, ಬರ್ತಾರಲ್ಲ, ಎಲ್ಲ ಒಟ್ಟಿಗೆ ಮುಟ್ಟ ಬಿಡ್ತಾರೆ ಮೇಡಮ್.
ಹಾ ಹಾ ಹೌದಾ?
ಅದಕ್ಕೋಸ್ಕರ
ಆಕ್ಚುಲಿ ನಾನು ಬಂದ ತಕ್ಷಣ ಇವ್ರು ಅದೇ ಅಂದ್ರು, ಫಸ್ಟ್ ಎರಡನೇ ಇರೋದು ಬೇಲ್ಪುರಿ ಸಿಗಲ್ವಾ ಅಂದೆ. ಮೇಡಮ್ ಫಸ್ಟ್ ಟೇಸ್ಟ್ ನೋಡಿ ನೀವು ಅಂದ್ರು. ಸೊ ಇವಾಗ ಫಸ್ಟ್ ಏನ್ ಕೊಡ್ತೀರಾ ಮಾದೇವರಾಗಿದ್ರೆ?
ನೀವು ಯಾವ್ದು ತೊಗೊಳ್ಳಿ, ಮಸಾಲೆನ ಟೇಸ್ಟ್ ನೋಡಿ, ಪಾನಿಪುರಿನ ಟೇಸ್ಟ್ ಸರಿ.
ಮಸಾಲೆ ಪುರಿ. ಮಸಾಲೆ ಪುರಿ ಕೊಡಿ, ಮಸಾಲೆ ಪುರಿ ಕೊಡಿ ನೋಡಿ.
ಒಂದು ಪ್ಲೇಟ್
ಮಸಾಲೆ ಎಲ್ಲ ನೀವೇ ಮಾಡೋದಾ? ಮನೇಲಿ ಮಾಡ್ಕೊಂಡ್ ಬರ್ತೀರಾ? ಸೊ ಎಷ್ಟೊತ್ತಿಗೆ ಎದ್ದೇಳ್ತೀರಾ ಆಗಿದ್ರೆ ಇದೆಲ್ಲ ಮಾಡಕ್ಕೆ?
6:30 7 ಗಂಟೆಗೆ ಹೋದ್ರೆ ನಮ್ಮ ಅಣ್ಣ ಮನೇಲಿ ಎಲ್ಲ ಸೇರಿ
ಹಾ, ಓ ಫುಲ್ ಫ್ಯಾಮಿಲಿ ಅವರು ಇದ್ದೀರಾ ಇಲ್ಲಿ. ಓ ವೆರಿ ನೈಸ್.
ಗ್ರೀನ್
ನೈಸ್. ಏನೋ ಸ್ಪೆಷಲ್ ಆಗಿ ಡಿಫ್ರೆಂಟ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ ಆಕ್ಚುಲಿ. ನೋಡಿ, ಎರಡು ಸೌತೆಕಾಯಿ ಇಟ್ಕೊಟ್ಟಿದ್ದಾರೆ, ಪ್ಲಸ್ ನೋಡಿ ಇಲ್ಲಿ ಗ್ರೀನ್ ಚಟ್ನಿ ಖಾರನ ಒಂಚೂರು ಹಿಂಗ ಹಾಕಿ ಕೊಟ್ಟಿದ್ದಾರೆ. ಅಂಡ್ ಬಟಾಣಿನೂ ಅಷ್ಟೇ, ಇದು ಗ್ರೀನ್ ಬಟಾಣಿ ಅಲ್ಲ ಅಲ್ವಾ, ಇದು ವೈಟ್ ಬಟಾಣಿ.
ವೈಟ್ ಬಟ್ಟೆ
ವೈಟ್ ಬಟಾಣಿ ಹಾಕಿದ್ದಾರೆ. ಓಕೆ ನೋಡುವ. ಬಿಸಿ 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 ಇದೆ, ತಟ್ಟೆ ಹಿಡ್ಕೊಳಕ್ಕೂ ಆಕ್ಚುಲಿ ನಂಗೆ. ಕಾಲೇಜ್ ಬಿಡ್ತು ಅನ್ಸುತ್ತೆ, ಎಲ್ಲಾರು ಬರ್ತಿದ್ದಾರೆ ಫುಲ್. ಬಿಸಿಲಲ್ಲಿ ಬಿಸಿ ಬಿಸಿ ಮಸಾಲೆ ಪುರಿ ತಿಂತಾ ಇದೀನಿ. ಹ್ಮ್ ಹ್ಮ್ ಪೂರಿ ನೀವೇ ಮಾಡೋದಾ?
ನಾವು ಮಾಡ್ಕೋತೀವಿ, ರೆಡಿಮೇಡ್ ತರಿಸ್ಕೊಳ್ತೀವಿ.
ಸಖತ್ ಫ್ರೆಶ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಸಕ್ಕತ್ತಾಗಿದೆ.
ಎರಡು ಬೆಳಿಗ್ಗೆ ಟೈಮ್ ಹಾಕೋದ್ರಿಂದ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಹೊರಗಡೆ ತಗೊಳ್ತೀವಿ.
ಹೌದಾ, ಚೆನ್ನಾಗಿದೆ. ಚಾಪಿಂಗು ಸಕ್ಕದ ಮಾಡಿದೆ. ಯಾರು ಈರುಳ್ಳಿ ಹೆಚ್ಚಿರೋದು? ಈರುಳ್ಳಿ ಎಲ್ಲ ಸಣ್ಣ ಸಕ್ಕದಾಗಿ ಹೆಚ್ಚಿದ್ದೀರಾ, ತುಂಬಾ ಚೆನ್ನಾಗಿದೆ. ಮಸಾಲೆನೂ ಚೆನ್ನಾಗಿದೆ. ಒಂಚೂರು ಸೀಕ್ರೆಟ್ ಬಿಟ್ಕೊಡ್ಬೇಕು ನೀವು ನಿಮ್ಮ ಮಸಾಲೆ ರೆಸಿಪಿನ. ನೀವೇ ಶುರು ಮಾಡಿದ್ದ ಇದು ಅಥವಾ ನಿಮ್ಮ
ಇವ್ರಿದ್ರು ಅವ್ರು ಗುತ್ತಲ್ ರೋಡಲ್ಲಿ ಹಾಕ್ತಾ ಇದ್ರು, ಅವ್ರು ತೀರೋದ್ರು. ಆಮೇಲೆ ನಾನು
ನೀವು? ನೈಸ್, ತುಂಬಾ ಚೆನ್ನಾಗಿದೆ masala puri, very fresh and very nice. ಉಪ್ಪು ಖಾರವಾಗಿ ಪುರಿ ಕಟುಮ್ ಕುಟುಮ್ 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 ಅನ್ನೋದು ನಿಮ್ಗೆ ಕೇಳಿಸ್ತಾ ಇದೆ ಅನ್ಸುತ್ತೆ. ಸಖತ್ ಫ್ರೆಶ್ ಆಗಿ ಮಸಾಲೆನೂ ತುಂಬಾ ಚೆನ್ನಾಗಿದೆ. ನಾನು ನೋಡ್ತಾ ಇದ್ದೀನಿ ಕಾಲೇಜ್ ನೋಡಿ ಈ ಕಡೆನೇ ಏನೋ ಸ್ಟೋನ್ ಬಿಲ್ಡಿಂಗ್ ಕಾಲೇಜ್ ಅಂತ ಇದು. District Institute of Education and Training ಅಂತ ಇದೆ. ಬಾಲಕಿಯರ ಸರ್ಕಾರಿ ಏನಿದೆ ಅಲ್ಲಿ ಫುಲ್ ಕಾಣುತ್ತೆ, ಪದವಿ ಪೂರ್ವ ಕಾಲೇಜು.
ಪದವಿ ಪೂರ್ವ ಕಾಲೇಜ್.
ಓ ನೈಸ್. ಅದ್ರ ಮುಂದೆನೆ ಇವರು ಗಾಡಿ ಹಾಕೊಂಡಿದ್ದಾರೆ ಮಾದೇವರು. ಮಧ್ಯಾಹ್ನ 12ರಿಂದ ರಾತ್ರಿ 7 ಗಂಟೆ 8 ಗಂಟೆ ತನಕ ಇರುತ್ತೆ. ಇಲ್ಲೊಂದು ಕ್ರಾಸಿಂಗ್ ಒಂದು ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಪಕ್ಕದಲ್ಲೇ ಕಾಣಿಸುತ್ತೆ ನಿಮಗೆ.
ಜಸ್ಟ್ ಇನ್ ಕೇಸ್ ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ನಂಗೆ ಕಾಲೇಜ್ ಮುಂದೆ ಬಂದು ನನ್ನ ಸ್ಕೂಲ್ ಡೇಸು ಕಾಲೇಜ್ ಡೇಸ್ ಎಲ್ಲ ಜ್ಞಾಪಕ ಬರ್ತಿದೆ. ಅಲ್ಲಿ ನೋಡಿ ಅಜ್ಜಿ ಮಾವಿನಕಾಯಿ ಇಟ್ಕೊಂಡು ಕೂತಿದಾರೆ. ನಂಗೆ ಅದ್ ನೋಡಿ ಹಂಗೆ ಅನ್ನಿಸ್ತು.
ಅಲ್ಲಿದ್ದಾರೆ.
ಹುಡುಗರು ಅಡ್ಡ ಬಂದ್ಬಿಟ್ರು, ಮಾವಿನಕಾಯಿ ಹಾಕೊಂಡ್ ಕೂತಿದಾರೆ. ನಾವು ಸ್ಕೂಲಿಂದ ಕಾಲೇಜಿಂದ ಆಚೆ ಬರ್ಬೇಕಾ ಮಾವಿನಕಾಯಿ ಕಟ್ ಮಾಡಿ ಉಪ್ಪು ಖಾರ ಹಾಕಿ, ನೆಲ್ಲಿಕಾಯಿಗೆ ಉಪ್ಪು ಖಾರ ಹಾಕಿ, ಆಹಾ ಅದಿನ್ನುಗಳೇ ಮಜಾ. ಚೆನ್ನಾಗಿದೆ. ಮಧ್ಯಾಹ್ನ ಮಸಾಲೆ ಪುರಿ ತಿನ್ನೋ ಅನುಭವನೇ ಚೆನ್ನಾಗಿದೆ. ಮಸಾಲೆ ರೆಸಿಪಿ ಯಾರ್ದಿದು?
ಹೇಳಿದ್ನಲ್ಲ ಮೇಡಮ್, ನಮ್ಮ ಫ್ರೆಂಡ್ ಒಬ್ರು ತೀರೋದ್ರು, ಅವ್ರು
ನಿಮ್ ಫ್ರೆಂಡ್ದು? ಹಾ,
ಅವರೇ ಕಲ್ಸ್ಕೊಟ್ಟಿದ್ದು.
ಚೆನ್ನಾಗಿದೆ ಮಸಾಲೆ ಎಲ್ಲ. ಏನ್ ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ? ಪ್ರೀತಿ ಅನ್ಬೇಡಿ, ಪ್ರೀತಿ ಇರ್ಲೇಬೇಕು ಅಫ್ಕೋರ್ಸ್, ಪ್ರೀತಿ ಇರ್ಲೇಬೇಕು.
ಏನ್ ಮೇಡಮ್?
ಮಾಡೋ ಕೆಲ್ಸದಲ್ಲಿ ಶ್ರದ್ಧೆ ಪ್ರೀತಿ ಇದ್ರೇನೆ ಆಗೋದು.
ಇಂಟ್ರೆಸ್ಟ್, ಇಂಟ್ರೆಸ್ಟ್ ಆಯ್ತು. ಎರಡಿದ್ರಿಂದ ಯಾವ ಕೆಲಸ ಬೇಕಾದ್ರೆ ಏನ್ ಬೇಕಾದ್ರೆ.
ಕರೆಕ್ಟ್, ಅದೇನೋ ನಿಜ. ಬಟ್ ಅದ್ರ ಜೊತೆಗೆ ಏನು ಮೇನ್ ಇಂಗ್ರೀಡಿಯೆಂಟ್ ಏನು ಮಸಾಲೆಗೆ?
ಏನಿಲ್ಲ ಮೇಡಮ್, ಮಾಡೋ ಕೆಲ್ಸನೇ ಮೈನ್ ಅಂತ ಹೇಳ್ತಾ ಇದ್ದೀನಲ್ಲ, ಇನ್ನೇನು.
<laughs> ಅಂತೂ ಬಿಟ್ಕೊಡಲ್ಲ ನೀವು.
ನಮ್ಮ ತಾಯಿಗೆ ಏನ್ ಬೆಲೆ ಕೊಡ್ತೀವಿ ಆ ಬೆಲೆ ಕೊಡ್ಬೇಕಷ್ಟೇ, ಇನ್ನೇನಿಲ್ಲ.
ಒಂದ್ ಪಾನಿಪುರಿ. ಈ ಗ್ರೀನ್ ಚಟ್ನಿನೂ ನೀವೇ ಮಾಡೋದಾ? ಖಾರ.
ಖಾರ.
ಆಮೇಲೆ ನೋಡಿ ಲಾಸ್ಟ್ ಅಲ್ಲಿ ನಿಂಬೆ ಹಣ್ಣು ಹಿಂಡ್ತಾರ ಅವರು, ಅದು ಡಿಫ್ರೆಂಟ್ ಆಕ್ಚುಲಿ. ಬೇರೆ ಕಡೆ ಎಲ್ಲ ಸಿಗೋ ಮಸಾಲೆ ಪುರಿಗಿಂತ ಮೇಲ್ಗಡೆ ನಿಂಬೆ ಹಣ್ಣು ಹಿಂಡ್ ಕೊಡ್ತಿದಾರ ಅವರು. ನೈಸ್. ನೋಡಿ ಇಲ್ಲಿ ಸೌತೆಕಾಯಿಗೆ ಚೆನ್ನಾಗಿ ಉಪ್ಪು ಮತ್ತೆ ಪೆಪ್ಪರ್ ಪೌಡರ್ ಹಾಕೊಟ್ರು. ಸಾಲದಾಗಿದಲ್ಲ, ಬೇಕಾ? ಉಪ್ಪು ಪೆಪ್ಪರ್ ಹಾಕಿದ್ರೆ ಬೇಕು ಅವನ್ಗೆ. ಪುರಿ ಅಂತೂ ಫ್ರೆಶ್ ಆಗಿದೆ, ಅದು ಮಸಾಲೆ ಪುರಿಲೇ ಗೊತ್ತಾಯ್ತು. ಈ ಪುರಿ ಬೇರೆನೋ ಏನೋ ಗೊತ್ತಿಲ್ಲ ನನಗೆ. ಪಾನಿ ಒಂಚೂರು ಟೇಸ್ಟ್ ಮಾಡಿ ನೋಡೋಣ. ಪಾನಿ is too good. ಸ್ವಲ್ಪ ಸುಮ್ಮನೆ ರುಚಿ ನೋಡಿ. ಸೌದಲ್ಲ ಹುಳುಗುಳಿಯಾಗಿ ಸಕ್ಕತ್ತಾಗಿದೆ ಪಾನಿಪುರಿ. ಓಕೆ, ಬಟಾಣಿ ಹಾಕ್ಲಿಲ್ವಾ? ಚೂರು ಬಟಾಣಿ ಹಾಕ್ಸ್ಕೊಳ್ಳೋಣ.
ಇದ್ರೊಳಗೆ ಹಾಕಿರ್ಬೇಕು, ಹಾಕದ್ರ ಅದ್ರೊಳಗೆ.
ಹಾ ಹೌದು, ಬಟಾಣಿ ಇದೆ. ಚೂರು ಮಸಾಲೆ ಹಾಕೊಂಡು ಪಾನಿ ಹಾಕೊಂಡು ಪಾನಿಪುರಿ ತಗೊಳ್ಳೋಣ. ಬಿಸಿ ಬಿಸಿ. ಅಯ್ಯೋ ಇದು ಒಡೆದೋಯ್ತು. ಬಿಸಿ.
ಮಸಾಲೆನೂ ಒಳಗಡೆ ಇರೋದು ಗೊತ್ತಿಲ್ಲ, ಬಿಸಿ ಬಟ್ ಸಖತ್ತಾಗಿದೆ. ನಿಂಗೆ ಮಸಾಲೆ ಇಲ್ಲದೆ ಕೊಡ್ಲಾ, ಬರೀ ಪಾನಿ ಕೊಡ್ಲಾ?
ಎರಡು.
ಮಸಾಲೆ ಬೇಕಾ? ಬಿಸಿ ಇದೆ ಕಣೋ, ಸ್ವಲ್ಪ ಹುಷಾರು. ತುಂಬಾ ಚೆನ್ನಾಗಿದೆ, ಬಿಸಿ ಇದೆ, ಚೆನ್ನಾಗಲ್ಲ ನೋಡೋದು. ಏನ್ ಗೊತ್ತಾ, ಮಸಾಲೆ ಪುರಿ ಪಾನಿಪುರಿ ಏನ್ ವಿಶೇಷ ಅಂತ ಅನ್ನಿಸ್ಬೋದು ನಿಮಗೆ, ಬಟ್ ಆ ಒಂದು ಅವ್ರವ್ರದ್ದು ಒಂದೊಂದ್ ಸ್ಟೈಲ್ ಒಂದೊಂದ್ ಸ್ಟೈಲ್ ಇರುತ್ತೆ. ಇರಿ ಒಂದ್ ನಿಮಿಷ. ಓ, ಎದುರುಗಡೆ ಸ್ಕೂಲು ಕಾಣಿಸ್ತದೆ, Saint Joseph's Convent School, Mandya. ಅದು ಒಂದು ಲ್ಯಾಂಡ್ ಮಾರ್ಕ್ ನಿಮ್ಗೆ. ಅದ್ರ ಎದುರುಗಡೆನೆ ಇದು. ನಾ ಹೇಳ್ತಿದ್ದೆ ನಿಮ್ಗೆ ಏನ್ ವಿಶೇಷ ಅಂತ ಅನ್ಕೋದು ಅಂತ. ಖಂಡಿತವಾಗ್ಲೂ ನೀವು ಒಂದ್ಸಲ ಬಂದು ತಿನ್ನೋಡಿ ಇಲ್ಲಿ, ನಿಜವಾಗ್ಲೂ ಚೆನ್ನಾಗಿದೆ. ಸಿಗೋದು ಎರಡೇ ಐಟಮು, ಪಾನಿಪುರಿ, ಮಸಾಲೆ ಪುರಿ, ಬಟ್ ತುಂಬಾ ಚೆನ್ನಾಗಿದೆ ಪಾನಿ. ಈ ಕಡೆ ಪ್ರಾಪರ್ ನಮ್ಮ ಪಾನಿಪುರಿನೂ ಅಲ್ಲ, ಬಂಗಾರಪೇಟೆ ಪಾನಿನೂ ಅಲ್ಲ, ಎರಡು ಮಿಕ್ಸ್ ಆಗಿರುವಂತ ಮಧ್ಯದ ಪಾನಿ ತುಂಬಾ ಚೆನ್ನಾಗಿದೆ. ಇವನು ಇನ್ನೊಂದು ಪ್ಲೇಟ್ ಪಾನಿಪುರಿ ತಗೋ ಅಂತ ಇದ್ದಾನೆ ಈಗ. ಮಸಾಲೆ ಪುರಿನೂ ಚೆನ್ನಾಗಿತ್ತು, ಇವ್ರ ಮಸಾಲೆ ಚೆನ್ನಾಗಿದೆ, ಪುರಿ ಚೆನ್ನಾಗಿದೆ. ಸೊ ನೋಡಿ ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ಕೊಂಡ್ ಬರ್ತಿದಾರಲ್ವಾ ಮೇಕೆಗಳು ನೋಡಲ್ಲ. ಹುಷಾರ್ ಹುಷಾರು, ಮೈನ್ ರೋಡ್ಗೆ ಹೋಗ್ಬಿಟ್ಟು. ಅಥವಾ ಎಷ್ಟು ವರ್ಷಗಳಿಂದ ಇಲ್ಲಿ ಮಾಡ್ಕೊಂಡ್ ಬರ್ತಾ ಇದಾರೆ ಇವರು. ಕ್ವಾಲಿಟಿ ಮೇಂಟೈನ್ ಮಾಡಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ ಸಸ್ಟೈನ್ ಆಗೋಕೆ. 30 ರೂಪಾಯಿ ಒಂದ್ ಪ್ಲೇಟು, ನಿಜ ಚೆನ್ನಾಗಿದೆ. ಅದ್ರಲ್ಲೂ ಸ್ಟೂಡೆಂಟ್ಸ್ಗೆ ಸ್ವಲ್ಪ ಬೇರೆ ಮಾರ್ಜಿನ್ ಪ್ರೈಸ್ ಅಲ್ಲಿ ಸಿಗುತ್ತಂತೆ ಇಲ್ಲಿನ ಸ್ಟೂಡೆಂಟ್ಸ್ಗೆ, which is a very good thing. ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಆಕ್ಚುಲಿ ಅದನ್ನ. ಯಾಕಂದ್ರೆ ಸ್ಟೂಡೆಂಟ್ಗಳು ಅಂದ್ರೆ ಒಂದು ಬಜೆಟ್ ಲಿಮಿಟ್ ಅಲ್ಲಿ ಇರುತ್ತೆ. ಪಾಕೆಟ್ ಮನಿ ಕೊಡೋದ್ರಲ್ಲಿ ಉಳಿಸ್ಕೊಂಡು ಪಳ್ಸ್ಕೊಂಡು ಈ ತರ ಎಲ್ಲ ಫ್ರೆಂಡ್ಸ್ಗೆ ಏನೋ ಪಾರ್ಟಿ ಕೊಡಿಸ್ಬೇಕು, ಒಂದ್ಸಲ ಟ್ರೀಟ್ ಕೊಡಿಸ್ಬೇಕು ಅಂದ್ರೆ ಮಸಾಲೆ ಪುರಿ ಟ್ರೀಟು ಸೂಪರ್ ಅಲ್ವಾ? ತುಂಬಾ ಇಷ್ಟ ಆಯ್ತು, ತಗೊಳ್ಳಿಪ್ಪ ನೀವೇನೆ. ನೋಡಿ ಇಲ್ಲಿ ಇವಾಗ ಸೌತೆಕಾಯಿಗೆ ಎಕ್ಸ್ಟ್ರಾ ಡೆಕೋರೇಷನ್ ಮಾಡಿಸ್ಕೊಂಡೆ ನಾನು. ಉಪ್ಪು, ಪೆಪ್ಪರ್ ಪೌಡ್ರು, ಆ ಗ್ರೀನ್ ಚಟ್ನಿ, ನಿಂಬೆ ಹಣ್ಣು ಮತ್ತೆ ಈರುಳ್ಳಿ, carrot.
That one is mine.
ನಂಗೆ
ಜೋಕ್ ಮಾಡಿದ್ ಗೊತ್ತಾಯ್ತು ನೀವು.
Thank you, thank you. ನಾನು ಕೇಳಿ ಹಾಕಿಸ್ಕೊಂಡು, ನಂಗೆ ತುಂಬಾ ಇಷ್ಟ ಸೌತೆಕಾಯಿ.
ಯೂಶಲಿ ಪಾನಿಪುರಿ ಅಂದ್ರೆ ಇಷ್ಟನೇ ಆಗಲ್ಲ. ಇಲ್ಲಿ ಪಾನಿ ಎಷ್ಟು ಚೆನ್ನಾಗಿದೆ ಅಂದ್ರೆ ನಾನು ಬರೀ ಪಾನಿನೇ ತಿಂತಾ ಇದ್ದೀನಿ.
ತಗೋ. ಸೌತೆಕಾಯ್ದು ನಾನು ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದೀನಪ್ಪ. ಆಕ್ಚುಲಿ ತುಂಬಾ ಚೆನ್ನಾಗಿದೆ, ವೆರಿ ನೈಸ್. ನಿಮ್ಗೂ ಇಷ್ಟ ಆಯ್ತಲ್ಲ ಪಾನಿಪುರಿ? ನಂಗೆ ಎರಡು ಈಕ್ವಲ್ ಇಷ್ಟ ಆಯ್ತು. ಪಾನಿ ಮಾತ್ರ ಒಂದ್ 2 ನಂಬರ್ ಜಾಸ್ತಿ ತಗೊಂಡ್ಬಿಡುತ್ತೆ. Very nice. Main road ಇದು. ಎಷ್ಟು ಟೈಮು?
2 ಗಂಟೆ.
2 ಆಗಿಲ್ಲ ಅನ್ಸುತ್ತೆ, ಇನ್ನು 2 ಆಗೋಯ್ತಾ?
121.
1:21. 1 ಗಂಟೆಗೆ ಬಂದಿದ್ದೀವಿ ನಾವ್ ಇಲ್ಲಿಗೆ. ಬೇವು ಇಳಿಸ್ಕೊಂಡು ಬಿಸಿ ಬಿಸಿ ಮಸಾಲೆ ಪುರಿ ಪಾನಿಪುರಿ ತಿಂತಾ ಇದೀವಿ. ಮೈನ್ ರೋಡು, ಮೈಸೂರಿಗೆ ಹೋಗೋ ರೋಡ್ ಇದು. ನಾವ್ ಎಕ್ಸ್ಪ್ರೆಸ್ ಹೈವೇಲಿ ಬರ್ಲಿಲ್ಲ, ಹಳೆ ಮೈಸೂರು ರೋಡ್ ಇತ್ತಲ್ಲ ಆ ರೂಟ್ ತಗೊಂಡಿರೋದು. ಪಾನಿ ಮಾತ್ರ ಹುಳಿ ಹುಳಿಯಾಗಿ ಸಖತ್ತಾಗಿದೆ. ನಿಂಬೆಹಣ್ಣು ಹಾಕಿದ್ದಾರೆ ಅನ್ಸುತ್ತೆ ಪಾನಿಗೆ, ಹುಣ್ಸೆಹಣ್ಣು ಜೊತೆಗೆ ನಿಂಬೆಹಣ್ಣು, ಅದಕ್ಕೆ ಪಾನಿ ಒಂಥರ ಎಲಿವೇಟ್ ಆಗ್ಬಿಟ್ಟಿದೆ, ಸಖತ್ತಾಗಿದೆ. ಎಷ್ಟಾಯ್ತು ಒಂದ್ ಮಸಾಲೆ ಪಾನಿ ಹಾಫ್ ಪಾನಿ?
ಇನ್ನು ಮೇಡಮ್ ದಯವಿಟ್ಟು
ಏ ಇಲ್ಲ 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 ಸರ್, ಇದು ನಿಮ್ ಬಿಸ್ನೆಸ್ ಇದು, ತಗೊಳ್ಳಿ.
ಬಿಡಿ ಮೇಡಮ್, ಅದು
ಏ ಬೇಡ ಬೇಡ ಬೇಡ, ತಗೊಳ್ಳಿ, ಇರ್ಲಿ ಇರ್ಲಿ ತಗೊಳ್ಳಿ, ತುಂಬಾ ಚೆನ್ನಾಗಿತ್ತು.
ನಮ್ಮ ಅಂಗಡಿನ ಇದು ಮಾಡಿದ್ದೀರ, ಚೆನ್ನಾಗಿತ್ತು ಅಂದ್ರೆ ನಮ್ಗೆ ಅದೇ ಖುಷಿ.
ಪರಲ್ಲ ಪರಲ್ಲ ಪರಲ್ಲ, ತಗೊಳ್ಳಿ, ಚೆನ್ನಾಗಿತ್ತು, ನಿಮ್ ಬಿಸ್ನೆಸ್ ನಿಮ್ಗೆ, ತಗೊಳ್ಳಿ ತಗೊಳ್ಳಿ. ಇಲ್ಲ ಇಲ್ಲ ಪ್ಲೀಸ್ ತಗೊಳ್ಳಿ.
ಇಡಿ ಮೇಡಮ್,
ಏ ತಗೊಳ್ಳಿ ತಗೊಳ್ಳಿ, ದಯವಿಟ್ಟು ತಗೊಳ್ಳಿ, ಹಂಗ್ ಮಾಡ್ಬೇಡಿ, ತಗೊಳ್ಳಿ.
thanks.
ಹಾ ಓಕೆ, ಮಂಡ್ಯ ಇಂದ ಮೈಸೂರಿಗೆ ಹೋಗುವಂತ ಮೇನ್ ರೋಡಲ್ಲಿ ಮಂಡ್ಯದಲ್ಲಿ ಆಕ್ಚುಲಿ ಸ್ಟೋನ್ ಗರ್ಲ್ಸ್ ಕಾಲೇಜ್ ಮುಂದೆನೆ ಮಹಾದೇವ್ ಅವ್ರದ್ದು ಒಂದು ಮಸಾಲ್ ಪುರಿ ಗಾಡಿ ಇದೆ. ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 7:30 8 ಗಂಟೆ ತನಕ ಇರ್ತಾರೆ. ನೀವ್ ಎಷ್ಟು ಬೇಗ ಬಂದ್ರೆ ರಾತ್ರಿ ಅಷ್ಟು ಒಳ್ಳೇದು, ಯಾಕಂದ್ರೆ ಮುಗ್ದು ಹೋದ್ರೆ ಮುಗ್ದೋಯ್ತು ಅನ್ನೋ ತರ. ರಜಾ ಭಾನುವಾರದೊತ್ತು ನೆನ್ಪಿಟ್ಕೊಳ್ಳಿ, ಭಾನುವಾರ ರಜಾ, ಮಿಕ್ಕಿ ದಿನ ಎಲ್ಲ ತೆಗ್ದಿರುತ್ತೆ. ನಿಜವಾಗ್ಲೂ ಮಸಾಲ್ ಪುರಿ ಪಾನಿಪುರಿ ಸೂಪರ್ ಆಗಿತ್ತು. ಪುರಿ ಸಖತ್ ಫ್ರೆಶ್ ಆಗಿತ್ತು, ಪಾನಿ ಅಂತೂ ಅಲ್ಟಿಮೇಟ್ ಆಗಿತ್ತು, ಸಖತ್ತಾಗಿತ್ತು. ಸೊ ಎರಡೇ ಐಟಮ್ ಮಾಡೋದಿಲ್ಲಿ, ಬಟ್ ಮಾಡೋ ಎರಡು ಐಟಮ್ನೇ ತುಂಬಾ ನೀಟಾಗಿ ಚೆನ್ನಾಗಿ ಸ್ಪೆಷಲ್ ಆಗಿ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಅಂದ್ರೆ ಸೌತೆಕಾಯಿ ಕೊಡೋದಾಗಿರ್ಬಹುದು, ಆ ಒಂದು ಗ್ರೀನ್ ಚಟ್ನಿ ಮೇಲೆ ಹಾಕೋದಾಗಿರ್ಬೋದು, ನಿಂಬೆ ಹಣ್ಣು ಹಿಂಡೋದಾಗಿರ್ಬಹುದು, ಡಿಫ್ರೆಂಟ್ ಆಗಿ ಮಾಡಿದ್ರು. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಸೊ ನನಗೆ ಖುಷಿ ಆಯ್ತು. ಈ ವಿಡಿಯೋ ನೋಡಿ ನಿಮಗೂ ನನ್ನಷ್ಟೇ ಖುಷಿ ಆಗಿದೆ ಅಂತ ಅನ್ಕೊಂಡಿದೀನಿ. ಆದ್ರೆ ರುಚಿ ನೋಡಿದ್ರೆ ಇನ್ನೂ ಖುಷಿ ಆಗುತ್ತೆ. ಸೊ ನೀವ್ ಈ ಕಡೆ ಇರುವಾಗ ಅಥವಾ ಈ ಏರಿಯಾ ಸುತ್ತಮುತ್ತ ಇರೋರು ಖಂಡಿತ ಒಂದ್ಸಲ ಬಂದು ತಿಂದು ನಿಮ್ಗೆ ಏನ್ ಅನ್ಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸರಿನಾ?
ಮುಂದಿನ ವಿಡಿಯೋಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿ ತನಕ
ಫುಲ್ಲು ಕಾಯ್ತಾ ಇದ್ದ ಅಂತ ಗೊತ್ತು ನನಗೆ, ಅಲ್ಲಿ ತನಕ ತಲೆ ಆಡಿಸ್ತಾ ಇದ್ದಾನೆ ಇಲ್ಲಿ ಅಲ್ವೇನೋ?
ಅಮ್ಮ.
ಓಕೆ, ಸರಿ. ಹಾಗಿದ್ರೆ ಇವ್ನು ಹೇಳ್ದಾಗ ಮುಂದಿನ ವಿಡಿಯೋನಲ್ಲಿ ಖಂಡಿತವಾಗ್ಲೂ ಸಿಗ್ತೀವಿ. ಅಲ್ಲಿ ತನಕ tata, bye bye, love you all.